ಮುಖಾಂತರ ತಮ್ಮಲ್ಲಿ ಆಗ್ರಹ ಪಡಿಸ್ತಾ ಇದ್ದೀನಿ. ಸುಮಾರು 50-60 ಸಾವಿರ ಜನಸಂಖ್ಯೆ ಇರುವಂತಹ ಮಂಚೇನಹಳ್ಳಿ ತಾಲೂಕಿನಲ್ಲಿ ಆ ಆಸ್ಪತ್ರೆಯಲ್ಲಿ ಒಬ್ರು ಏನು ಮಹಿಳಾ ವೈದ್ಯಾಧಿಕಾರಿ ಇಲ್ಲದೆ ಇರೋದು ನಿಜಕ್ಕೂ ನೀವೆಲ್ಲರೂ ನನ್ನ ಮಹಿಳೆಯರಿಗೆ ಮಾಡ್ತಾ ಇರುವಂತ ಮೋಸ. ಇದರ ವಿರುದ್ಧ ದಯವಿಟ್ಟು ನಾನೀಗ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ತಕ್ಷಣವೇ ಅಲ್ಲೊಬ್ಬ ವೈದ್ಯಾಧಿಕಾರಿಯನ್ನ ನೇಮಿಸುವಂತಹ, ಮಹಿಳಾ ವೈದ್ಯಾಧಿಕಾರಿಯನ್ನ ನೇಮಿಸುವಂತಹ ಪರ್ಮನೆಂಟ್ ಆಗಿರುವಂತಹ ಕೆಲಸವನ್ನ ತಾವು ಜಿಲ್ಲಾಡಳಿತ, ತಾಲೂಕಾಡಳಿತ, ಶಾಸಕರು ಮಾಡ್ತೀರಾ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಆಗಿಲ್ಲ ಅಂತಂದ್ರೆ ಅದರ ಪರಿಣಾಮ ಬೇರೆ ಆಗುತ್ತೆ, ಹೋರಾಟ ಬೇರೆ ಇರುತ್ತೆ. ಸಂದೀಪ್ ರೆಡ್ಡಿ ಯಾರನ್ನೂ ದ್ವೇಷಿಸೋಲ್ಲ. ಸಂದೀಪ್ ರೆಡ್ಡಿಯ ಏನು ಒಬ್ಬ ಯಾರಾದ್ರೂ ಆದರ್ಶ ಇದ್ದಾರೆ ಅಂತಂದ್ರೆ ಅಜಾತ ಶತ್ರು ವಾಜಪೇಯಿ ಅವರು. ಅವರ ರೀತಿ ಅಜಾತ ಶತ್ರುವಾಗಿ ಈ ಮಣ್ಣಿನಲ್ಲಿ ಕರಗೋಗ್ಬೇಕು ಅನ್ನೋದು ನನ್ನ ಒಂದು ಆಸೆ. ಯಾರನ್ನೂ ದ್ವೇಷಿಸೋದಾಗ್ಲಿ, ಯಾರ ಮೇಲೆ ಅಸೂಯೆ ಪಡೋದಾಗ್ಲಿ ನಂದಿಲ್ಲ. ಆದ್ರೆ ನನ್ನ ಜನಗಳಿಗೆ ನೀವು ಕೆಲಸ ಸರಿಯಾಗಿ ಮಾಡಿಲ್ಲ, ನನ್ನ ಜನಗಳ ಹಕ್ಕುಗಳನ್ನ ಕಿತ್ಕೊಂಡು ನನ್ನ ಜನಗಳ ಟ್ಯಾಕ್ಸ್ ಹಣದಲ್ಲಿ ನೀವು ಮಜಾ ಮಾಡ್ತಿದ್ರೆ ಮಾತ್ರ ನಿಮ್ಮೆಲ್ಲರ ವಿರುದ್ಧ ಸಿಡಿದೇಳುವಂತಹ ಕೆಲಸ ನಾವು ಮಾಡ್ತೀವಿ. ಈ ವೇದಿಕೆ ಮುಖಾಂತರ ನಿಮ್ಗೆಲ್ಲರಿಗೂ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀನಿ. ಅಂತ ಸಂದರ್ಭದಲ್ಲಿ ನೀವು ಬೇರೆ ರೀತಿಯ ಸಂದೀಪ್ ರೆಡ್ಡಿನ ಈಗಾಗಲೇ ಒಂದೆರಡು ಬಾರಿ ನೋಡಿದೀರಾ. ಮತ್ತೊಮ್ಮೆ ಆ ರೀತಿಯ ಕೆಲಸಗಳಿಗೆ ಅವಕಾಶ ಮಾಡಬೇಡಿ. ನೀವು ಯಾವುದೇ ಪಕ್ಷ ಆಗಿರ್ಲಿ, ನಿಮ್ಮದು ಉದ್ದೇಶಗಳು ಏನೇ ಇರಲಿ, ನಿಮ್ಮ ಜೊತೆ ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡ್ತೀವಿ. ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ನಿಮ್ಮೆಲ್ಲರ ಉದ್ದೇಶ ಆಗಿರ್ಲಿ ಅಂತ ಈ ಮುಖಾಂತರ ಹೇಳ್ತಾ, ಈ ನನ್ನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನನ್ನ ಅಣ್ಣ ವಿಶ್ವಣ್ಣನವರಿಗೆ ನಮಸ್ಕಾರಗಳನ್ನು ಮಾಡ್ತಾ, ಮಾತಾಡೋದಕ್ಕೆ ನೂರಿದೆ, ಮಾತಾಡುವಂತ ಪರಿಸ್ಥಿತಿ ಎಲ್ಲ. ದಯವಿಟ್ಟು ಇಲ್ಲಿ ಬಿಸಿಲಲ್ಲಿ ನಿಂತಿರೋರೆಲ್ಲ ದಯವಿಟ್ಟು ಒಳಗಡೆ ಬನ್ನಿ.